ನಮ್ಮ ರಾಮನಗರ ರಾಮನ ಹೆಸರಿನಲ್ಲೇ ನಾಮಕರಣ ಆಗಿರುವಂಥ ಒಂದು ಜಿಲ್ಲೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಶ್ರೀರಾಮನ ದರ್ಶನವನ್ನು ಮಾಡಿ ಅವನ ಆಶೀರ್ವಾದವನ್ನು ಪಡೆದು ಸಮಾಜದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಸಂಚಲನ ಆಗಬೇಕು, ರಾಮ ರಾಜ್ಯ ನಿರ್ಮಾಣ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಭಾರತೀಯನ ಆಶಯ. ಆ ದಿಕ್ಕಲ್ಲಿ ಅವನ ಆಶೀರ್ವಾದವನ್ನು ಪಡೆದಿದ್ದೀವಿ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಅವರ ಒಂದು ಸಂಕಲ್ಪ ಪತ್ರದಲ್ಲಿ ಶ್ರೀರಾಮನ ದಿವಸವನ್ನು ಶ್ರೀರಾಮನ ದಿವಸವನ್ನು ವಿಶ್ವದಲ್ಲಿ, ಇಡೀ ವಿಶ್ವದಲ್ಲೇ ಆಚರಣೆ ಮಾಡುವಂಥದ್ದನ್ನ ಈ ಸಂಕಲ್ಪ ಹೊತ್ತಿರುವಂಥದ್ದು.
ಮಗನ ಲೋಗೋ ಸೆಂಟ್ರಿಗೆ ತುರ್ಕು. ಹ್ಞೂ ಸೆಂಟ್ರಲ್ ಜಾಗ ಐತಲ್ಲ, ತೋರ್ಸು ಹೇಳ್ತೀನಿ. ಹ್ಞೂ, ಹಂಗೆ ತೋರಿಸ್ಬೇಕು. ಬೀಳ್ತಾ ಇದ್ದಾನೆ ಮಗನ, ಬಂದ್ಬಿಡ್ತಾರೆ.
ರಾಮಾಯಣ ದರ್ಶನ ಅಂತ ಏನೊಂದು ರಾಷ್ಟ್ರಕವಿ ಕುವೆಂಪು ಅವರು ರಾಮಾಯಣ ದರ್ಶನವನ್ನು ಬರೆದಿದ್ರು. ಅದನ್ನು ಕೆಂಗಲ್ ಹನುಮಂತಯ್ಯನವರು ಇಡೀ ಮನೆ ಮನೆಗೆ ಹಂಚಿದ್ರು.
ವಿನಯ್ ಸರ್ ಸ್ವಲ್ಪ ಹಿಂದೆ. ವಿನಯ್ ವಿನಯ್
ಈ ದಾರಿಯಲ್ಲೇ ಏನು ರಾಮಾಯಣ ದಿವಸವನ್ನು ಇಡೀ ವಿಶ್ವದಲ್ಲಿ ಆಚರಣೆಯನ್ನು
ವಿನಯ್ ಸ್ವಲ್ಪ ಹಿಂದೆ.
ಲೋಗೋ ಕಾಣಿಸಲ್ಲ
ಮಾಡಲಿಕ್ಕೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಸಂಕಲ್ಪವನ್ನು ಹೊತ್ತಿದ್ದಾರೆ.
ಇಲ್ಲ, ಸ್ಟಾರ್ಟಿಂಗ್ ಒಂದ್ಸರಿ ಕಾಣಿಸ್ತಲ್ಲ.
ಹಾಗಾಗಿ ಈ ದಿಕ್ಕಲ್ಲಿ ನಾವೆಲ್ಲ ಎದುರು ನೋಡ್ತಿದ್ದೀವಿ.
ಕೇಳ್ದಾರಲ್ಲ ಬಾ ನಿಮ್ಮಂದೆಲ್ಲ.
ಮತ್ತು ರಾಮ ಮಂದಿರ ದಕ್ಷಿಣ ಅಯೋಧ್ಯವಾಗಿ ನಮ್ಮ ರಾಮದೇವರ ಬೆಟ್ಟದ ಈ ಶ್ರೀರಾಮನ ಈ ಪುಣ್ಯ ಸ್ಥಳ ದಕ್ಷಿಣ ಅಯೋಧ್ಯೆ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ. ಈ ದಿಕ್ಕಿನಲ್ಲಿ ನಮ್ಮ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ
ಅಕ್ಕಣ ಅಲ್ಲ, ಇದು ಅಡ್ಡ ಬರ್ತದೆ ನಿನ್ನ ತೋಳು.
ಬಡ್ಜೆಟಲ್ಲಿ ಇದು ಘೋಷಣೆ ಮಾಡುವಂಥದ್ದಾಗಿದೆ.
ಬಲಗೈಗಾದ್ರೂ ಇಟ್ಕೊ.
ಆ ಕಾಲ ಕೂಡಿ ಬರಬೇಕು. ಇವತ್ತೇನು ಕೈ ಬಿಟ್ಟೋಗಿದೆ ಅದನ್ನು ನಾವು ಪುನಃಸ್ಥಾಪನೆಯನ್ನು ಮಾಡಲಿಕ್ಕೆ ಬದ್ಧರಾಗಿದ್ದೀವಿ. ಆ ದಿಕ್ಕಲ್ಲಿ ಇವತ್ತು ಆ ಶ್ರೀರಾಮನ ಸೇವೆಯನ್ನು ಮಾಡೋಕ್ಕೂ ನಾವಿಲ್ಲಿ ಬಂದಿರುವಂಥದ್ದು. ಮತ್ತು ಈ ಸ್ಥಳದ ಇತಿಹಾಸ ಎಲ್ಲ ಗೊತ್ತಿದೆ.
ಹ್ಞೂ, ಗೊಂಬೆ ಗಿಂಬೆ ಮುರಿದೋದಪ್ಪ.
ಹಾಗಾಗಿ ಈ ದಿಕ್ಕಲ್ಲಿ ಪ್ರಯತ್ನಗಳನ್ನು ಹೆಜ್ಜೆ ಇಡಬೇಕು.
ಅರಳಿ ಮರ ಮಾಡಿರಲ್ಲ.
ನಮ್ಮ ನಂಬಿಕೆ ಇರುವಂಥ ಈ ದೇವರ ಆಶೀರ್ವಾದ. ತುಂಬ ಜನ ಕಾಲ್ಪನಿಕ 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 ಅಂತ ಹೇಳೋರಿದ್ದಾರೆ, ನಂಬಿಕೆ ಇಲ್ಲದವರಿದ್ದಾರೆ. ಅಯೋಧ್ಯೆಯಲ್ಲಿ ರಾಮನ ದರ್ಶನವನ್ನು ಮಾಡದಂಥ ಜನನೂ ಇದ್ದಾರೆ, ರಾಮನ ದರ್ಶನವನ್ನು ಮಾಡಲಿಕ್ಕೆ ಹೋಗದಿದ್ದಂಥವ್ರು ಇದ್ದಾರೆ, ಬಹಿಷ್ಕಾರ ಹಾಕೋರು ಇದ್ದಾರೆ. ಇವೆಲ್ಲರ ಮಧ್ಯದಲ್ಲಿ ರಾಮನ ಭಕ್ತಿ, ರಾಮನ ನಂಬಿಕೆ ನಂಬುವಂಥವರ ಭಾವನೆಗೆ ಹೆಚ್ಚಾಗೋ ರೀತಿಯಲ್ಲಿ ನಾವು ಆ ದಿಕ್ಕಿನಲ್ಲಿ ಪ್ರಯತ್ನಗಳನ್ನು ಮಾಡಿ ಅವರ ಭಾವನೆಗಳನ್ನು ಗೌರವಿಸುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚುನಾವಣಾ ಸಂದರ್ಭದಲ್ಲಿ ಮಾತ್ರ ರಾಮ ನೆನಪಾಗ್ತಾನೆ ಅನ್ನೋ ಮಾತನ್ನ ಕಾಂಗ್ರೆಸ್ನವರು ಹೇಳ್ತಾರೆ.
ಅದು ಪಾಪ ಅವರಿಗೆ ಆತಂಕ. ಅವರೇನು ತುಂಬ ಸಂದರ್ಭದಲ್ಲಿ ರಾಮನೇ ಕಾಲ್ಪನಿಕ ಅಂತ ಹೇಳುವಂಥದ್ದು ಮಾಡಿದರು, ರಾಮನ ಜನ್ಮಸ್ಥಳನೇ ಪ್ರಶ್ನೆ ಮಾಡಿದಂಥವ್ರು. ಸೊ ಇಂಥವರ ಬಗ್ಗೆ ನಾವು ಏನು ಹೇಳೋದು? ಅವ್ರಿಗೆ ಜನರ ಭಾವನೆನ ಗೌರವಿಸೋದು ಗೊತ್ತಿಲ್ಲ.
ಮೊಬೈಲ್ ಹಿಂದೆ ತಗೊಳ್ಳಿ ಸರ್.
ಆ ಭಾವನೆಗಳನ್ನು ಗೌರವಿಸುವಂಥ ಕೆಲಸ ಮಾಡಿ. ನೀವು ನಂಬ್ತಿರೋ ಬಿಡ್ತಿರೋ, ಜನ ನಂಬಿಕೆ ಇದೆ, ವಿಶ್ವಾಸ ಇದೆ. ಈಗ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರೇ ಶ್ರೀರಾಮನ ಜನ್ಮಸ್ಥಳ ಅನ್ನುವಂಥದ್ದನ್ನ ವೈಜ್ಞಾನಿಕವಾಗಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರೇ ಇದನ್ನು ಆಧಾರ ಸಮೇತ ಸಮೇತವಾಗಿ ತಿಳಿಸಿರುವಂಥದ್ದು ಮತ್ತು ಮಾಹಿತಿ ಇರುವಂಥದ್ದು ಇದೆ. ಇವೆಲ್ಲ ಇರಬೇಕಾದ್ರೆ ಇನ್ನೂ ಅವರಿಗೆ ನಾವು ರಾಮನ್ನ ಬರೀ ಚುನಾವಣೆ ಸಂದರ್ಭ ಇಲ್ಲ, ಅದು ಅವ್ರ ಕಲ್ಪನೆ. ರಾಮ ಮಂದಿರ ನಿರ್ಮಾಣ ಆಗಿರೋದಕ್ಕೆ ಅದಕ್ಕೆ ಸಾಕ್ಷಿ. ಐನೂರು ವರ್ಷದಿಂದ ನಮ್ಮತನದ ಸಂಕೇತವಾಗಿದ್ದು ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋಂಥ ಪ್ರತಿಯೊಬ್ಬ ಭಾರತೀಯನ ಆಶೆಯಾಗಿದೆ. ಇದು ಮಾಡಿದ್ದೀವಿ.
ಅಂದ್ರೆ ರಾಮ ಏನ್ ಬಿಜೆಪಿ ಅವರು ಸ್ವತ್ತಲ್ಲ, ನಾವು ಕೂಡ ಪ್ರತಿ ಹಳ್ಳಹಳ್ಳಿಲೂ ಕೂಡ ರಾಮ ಮಂದಿರ ಕಟ್ತೀವಿ ಅಂತೇಳಿ ಸಿಎಂ ಹೇಳುವಂಥದ್ದು ಸರ್.
ಹೌದು, ಎಲ್ಲ ಬರೀ ಹೇಳೋದಲ್ಲ, ಮಾಡಿ. ಫಸ್ಟು ರಾಮನೇ ಕಾಲ್ಪನಿಕ ಅಂತ ಹೇಳ್ದವ್ರು ನೀವು ರಾಮ ಮಂದಿರದಲ್ಲಿ ಉದ್ಘಾಟನೆ ಆದಾಗ ಬರಲಿಲ್ಲ, ಮತ್ತು ಕೋರ್ಟಲ್ಲಿ ನೀವೇನು ಜಾಮೀನು ಕೊಟ್ಟಿದ್ರಿ, ಯಾವ ರೀತಿ ಅಫಿಡವಿಟ್ ಕೊಟ್ಟಿದ್ರಿ, ಏನೇನು ಮಾಡಿದ್ರಿ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಇವತ್ತು ನಾವು ನಿಮಗೆ ಯಾವುದೇ ರೀತಿಯಾದಂಥ ಸಂದೇಶ ಕೊಡಲಿಕ್ಕೆ ನೀವಿದ್ರೂ ಬಹಳ ಸಂತೋಷ. ಆ ಸಂತೋಷವಾಗಿ ನೀವು ಮುಂದೆ ಬಂದು ರಾಮನನ್ನು ಆಧರಿಸಿ ಆರಾಧನೆಯನ್ನು ಮಾಡಿ ಅಂತ ಎಲ್ಲರನ್ನೂ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ.
ಸರ್, ಡಿ ಕೆ ಸುರೇಶ್ ಅವರು ಹೇಳಿದ್ರು, ನಾವೇ ಕಟ್ತೀವಿ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಅಂತ. ನೀವು ಅಧಿಕಾರಾವಧಿನಲ್ಲಿ ಡಿ ಪಿ ಆರ್ ಕೂಡ.